ಈಗ ಆ ಕಡೆ ಮೂಲೆ ಕೆಳಗಡೆ ಏ ಬಿಡು ಜಾಣೆ.
ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ವ್ಲಾಗ್ನ ಬೆಳಗ್ಗೆನೇ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಬಟ್ಟೆ ಎಲ್ಲ ತೊಳೆದೆ. ಸುಮಾರು ಅಂದರೆ ಐದು ಗಂಟೆಗೆ ನೀರು ಬಿಡ್ತಾರಲ್ಲ, ಸೊ ಈ ಚಳಿಯಲ್ಲಿನೂ ಅಷ್ಟೇ ಐದು ಗಂಟೆಗೆ ಬಿಡ್ತಾರೆ ನೀರು ನಮ್ಮೂರಲ್ಲಿ. ಅದೊಂದು ಹಿಂಸೆ ಆಗುತ್ತೆ. ಬೇರೆ ಟೈಮ್ ಆದರೆ ಆರಾಮಾಗಿ ಎದ್ಬಿಡ್ಬೋದು. ಈ ಚಳಿಗಾಲದಲ್ಲಿ ಎದ್ದೇಳೋಕ್ಕಾಗಲ್ಲ ಐದು ಗಂಟೆಗೆ, ಯಾಕಂದರೆ ಆ ಟೈಮಲ್ಲಿ ಫುಲ್ಲು ಚಳಿ ಅನ್ನಿಸ್ತಾ ಇರುತ್ತೆ, ಚಳಿ ಆಗ್ತಾ ಇರುತ್ತೆ, ಫುಲ್ಲು ಇದು ಕೈ ಕಾಲು ಮುಖ ಎಲ್ಲ ಒಡೆದು ಬಿಡುತ್ತೆ. ಸೊ ಚಳಿಗೆ ಹಂಗಾಗಿ ಎದ್ದೇಳಕ್ಕೊಂದು ಹಿಂಸೆ ಆಗುತ್ತೆ. ಆದರೆ ಎದ್ದೇಳಿಲ್ಲ ಅಂದರೆ ಮತ್ತೆ ನೀರಿರಲ್ಲ, ಮತ್ತು ಡೇ ಫುಲ್ ನೀರಿರಲ್ಲ, ಮಾರನೇ ದಿನ ನೀರಿರುತ್ತೆ. ಬಿಡೋದು ಡೈಲಿ ಒನ್ ಒನ್ ಟೈಮ್ ಬಿಡ್ತಾರೆ ಅಷ್ಟೇ, ಒಂದು ಹಾಫ್ ಆನ್ ಅವರು. ಸೊ ಹಂಗಾಗಿ ನಾನು ಇನ್ನು ಐದು ಗಂಟೆಗೆ ಎದ್ಬಿಟ್ಟು ಇನ್ನು ನೀರೆಲ್ಲ ಇಟ್ಕೊಂಡು ಇದಕ್ಕೆ ವಾಷಿಂಗ್ ಮಿಷನ್ಗೆ ಹಾಕ್ಬಿಟ್ಟು ಬಟ್ಟೆನ ತೊಳೆದು ನಾನು ಜಾಲ್ಸೋವರೆಗೂ ನೀರು ಬಿಟ್ಟಿದ್ರು. ಸೊ ಇವತ್ತು ಅದಕ್ಕೆ ನೀಟಾಗೆಲ್ಲ ಜಾಲಿಸ್ಬಿಟ್ಟು ಒಣಹಾಕ್ಬಿಟ್ಟೆ. ಅದಾದಮೇಲೆ ಈಗ ಹೊರಗಡೆದೆಲ್ಲ ತೊಳೆಯೋಣ ಅಂತಂದು ವಾಷಿಂಗ್ ಮಿಷನ್ ಹಾಕಿದ್ನಲ್ಲ, ಸೊ ಅದೂ ಮತ್ತು ಸೈಡಲ್ಲಿ ಇನ್ನೊಂದು ಸ್ವಲ್ಪ ವಾಷಿಂಗ್ ಮಿಷನ್ ಬಾಕ್ಸ್, ಅದು ಕಾಟನ್ ಬಾಕ್ಸ್ ಇದೆಯಲ್ಲ, ಅದರಲ್ಲಿ ಬಿಟ್ಟಿರುವಂಥವು ಅಂದರೆ ನಾವು ಸ್ನಾನ ಮಾಡ್ಕೊಂಡು ಬಿಟ್ಟಿರೋಂಥ ಬಟ್ಟೆಗಳು ಅವನ್ನೆಲ್ಲನೂ ಸೊ ಅದರಲ್ಲಿ ತೊಳೆಯೋಂಥ ಬಟ್ಟೆಗಳೆಲ್ಲ ಅದರಲ್ಲೇ ಹಾಕ್ತೀನಿ. ಮತ್ತು ಸೈಡಲ್ಲಿ ಒಂದು ಕಡೆ ಚೀಲದಲ್ಲಿ ಹಾಕ್ಬಿಟ್ಟು ಸ್ಲಿಪ್ಪರ್ಸ್ ಎಲ್ಲ ಇಟ್ಟಿದ್ದೀನಿ, ಅದೊಂದು ಚೇರ್ ಇಟ್ಟಿರ್ತೀನಿ. ಹಂಗಾಗಿ ಆ ಪಾರಿವಾಳ ಎಷ್ಟು ದಿನ ಹಾರಾಡಿ ಹಾರಾಡಿ ಫುಲ್ಲು ಅದೆಲ್ಲ ಗಲೀಜಾಗ್ಬಿಟ್ಟಿತ್ತು. ಆ ಕಡೆ ಎಲ್ಲ ರೆಕ್ಕೆಗಳೆಲ್ಲ ಉದುರುಬಿಟ್ಟು ಜಾಸ್ತಿ ಇತ್ತು. ಅದಕ್ಕೋಸ್ಕರ ಎಲ್ಲನೂ ಈಚೆ ಕಡೆ ಇಟ್ಟು ಧೂಳೆಲ್ಲ ತೆಗೆದ್ಬಿಟ್ಟು ಹೊರಗಡೆದು ಇವತ್ತು ಕ್ಲೀನಾಗೆಲ್ಲ ಹುಡುಕ್ಬಿಟ್ಟು ಸೋಪ್ ಹಾಕ್ಬಿಟ್ಟು ಚೆನ್ನಾಗಿ ತೊಳೆದು ಬಿಡೋಣ, ಸೋಪ್ ಪೌಡ್ರ್ ಹಾಕ್ಬಿಟ್ಟು ಅಂತಂದು ಹೇಳ್ಬಿಟ್ಟು. ಸೊ ಈ ರೀತಿ ಎಲ್ಲನೂ ರೆಡಿ ಮಾಡ್ತಾ ಇದ್ದೀನಿ. ಬೆಳಿಗ್ಗೆನೇ ಎದ್ದು ಇಷ್ಟೆಲ್ಲ ಕೆಲಸಗಳು ಅಂದರೆ ಟೀ ಮಾಡ್ಕೊಂಡು ಕುಡಿದು ನೀರು ಹಿಡ್ಕೊಂಡು ಬಟ್ಟೆ ತೊಳೆದು ಇದೆಲ್ಲ ಒಣ ಹಾಕ್ಬಿಟ್ಟು ಸೊ ಹೊರಗಡೆ ಕೆಲಸನೇ ಇಟ್ಕೊಂಡಿದ್ದೀನಿ. ಇನ್ನು ಅಡುಗೆ ಕೆಲಸ ಏನೂ ಮಾಡ್ತಾ ಇಲ್ಲ. ಸೊ ಇವತ್ತು ಮಧ್ಯಾಹ್ನ ಮೇಲೆ ಮಾಡೋಣ ಅಂತ ಇದ್ದೀನಿ ಅಡುಗೆನ. ಸೊ ಡೈರೆಕ್ಟ್ ಅಡುಗೆ ಅಂದರೆ ಇದು ಚಪಾತಿನೂ ಪಲ್ಯ ಮಾಡು ಅಂತಂದು ಹೇಳ್ತಾವನ ಅರವಿಂದು, ಅದಕ್ಕೋಸ್ಕರ ಅದು ಮಾಡೋಣ ಅಂತಂದು ಈಗ ಇರೋ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಅಷ್ಟರಲ್ಲಿ ನಮ್ಮ ಅಮ್ಮವ್ರ ಮನೆ ಹತ್ರನೇ ಊಟ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಇವತ್ತು ಸ್ವಲ್ಪ ಬೆ ಪೂಜೆ ಬೇರೆ ಇದೆ. ಸೊ ಹಂಗಾಗಿ ದೇವಸ್ಥಾನ ಹತ್ರ ಬೇರೆ ಹೋಗಬೇಕು. ಅದಕ್ಕೆ ಬೇಗ ಬೇಗ ಈ ಕೆಲಸಗಳೆಲ್ಲ ಮುಗಿಸಿ ಸ್ನಾನ ಮಾಡ್ಕೊಂಡು ಸೊ ಮತ್ತೆ ಹೊಸ ಸ್ಟಾಕ್ ಬರ್ತಾಯಿದೆ ಸ್ಯಾರೀಸ್ದು, ಅದನ್ನು ತೊಗೊಂಡು ಬಂದಿಟ್ಟು ಸೊ ಸಂಜೆ ಪೂಜೆಗೂ ಹೋಗಬೇಕು. ಹಾಗಾಗಿ ಬೇಗ ಬೇಗ ಕೆಲಸಗಳೆಲ್ಲ ಮುಗಿಸ್ತಾ ಇದ್ದೀನಿ.
ಎಷ್ಟೇ ನಾವು ಕ್ಲೀನಾಗಿ ಇಟ್ಕೊಂಡ್ರು ಈ ಹೊರಗಡೆ ಮಾತ್ರ ಈ ರೀತಿ ಗಲೀಜಾಗಿ, ಅಂದರೆ ಪೊರೆ ಕಟ್ಟೋದಾಗಿರ್ಬೋದು, ಧೂಳಾಗಿರ್ಬೋದು, ಜಾಸ್ತಿನೇ ಇರುತ್ತೆ ಹೊರಗಡೆ. ಸೊ ಅದೂ ಸ್ವಲ್ಪ ಪರವಾಗಿಲ್ಲ, ಈ ಕಡೆ ಸ್ವಲ್ಪ ಕೆಳಗಡೆ ಇದೆ ಮನೆ, ಆದ್ರೂ ಶೀಟ್ ಮನೆ ಅಲ್ವಾ, ಹಂಗಾಗಿ ಧೂಳು ಜಾಸ್ತಿ ಇರುತ್ತೆ ಮನೆಯಲ್ಲಿ. ಈ ಮೋಲ್ಡ್ ಮನೆಗಳು ಮತ್ತು ಇದು ಬಂಡೆ, ಕರೆ ಬಂಡೆ ತೀರಾಕಿರ್ತಾರಲ್ಲ, ಸೊ ಅಂಥ ಮನೆಗಳಲ್ಲಿ ಸ್ವಲ್ಪ ಪೊರೆ ಕಟ್ಟೋದು, ಧೂಳು ಅನ್ನೋದು ಕಡಿಮೆ ಇರುತ್ತೆ. ಶೀಟ್ ಮನೇಲಿ ನಾವು ಡೈಲಿ ತೆಗೆದ್ರೂ ಇರುತ್ತೆ. ಸೊ ಆ ರೀತಿ ಅದಕ್ಕೋಸ್ಕರ ಕಿಟಕಿ ಅದೆಲ್ಲ ಒಂದೇ ಸಾರಿ ನೀಟಾಗಿ ಹಂಗೆ ಕ್ಲೀನಾಗಿ ಮಾಡ್ಕೊಳ್ಳೋಣ ಅಂತಂದು ಕ್ಲೀನ್ ಮಾಡ್ತಾ ಇದ್ದೀನಿ. ಮತ್ತು ನಿಮ್ಗೆ ಆಗಲೇ ತುಂಬ ಸಾರಿ ಹೇಳಿದ್ದೀನಿ ನಾನು, ಸೊ ಹೊರ್ಗಡೆ ಅದೆಲ್ಲ ಏನಕ್ಕೆ ಆ ರೀತಿ ಇದೆ ಅಂತ ಕೇಳ್ತಾ ಇರ್ತೀರ. ಸೊ ಅದೆಲ್ಲ ಅದು ಶೀಟೆಲ್ಲ ಒಡೆದೋಗಿ ಮಳೆ ಬಂದು ಎಲ್ಲ ನೀರೆಲ್ಲ ಅಲ್ಲಿ ಇದು ಮಾಡಿಬಿಟ್ಟು ಬಂದು, ಸೊ ಹಂಗಾಗಿ ಗೋಡೆ ಎಲ್ಲನೂ ಆ ರೀತಿ ಗಲೀಜಾಗೈತೆ. ಮತ್ತು ಹೊರ್ಗಡೆದು ಅದು ನೆಲ ಇದೆಯಲ್ಲ ಅದೂ ಅಷ್ಟೇ. ಸೊ ಅದೇನೋ ಅದು ಗಾರೆ ಕೆಲಸ ಮಾಡ್ತಾರಲ್ಲ ಮೇಸ್ತ್ರಿ, ಅವರೇ ಆ ರೀತಿ ಮಾಡಿರೋವಂಥದ್ದು. ಅದಕ್ಕೆ ಅದು ಚೆನ್ನಾಗಿ ಕಾಣಿಸಲ್ಲ, ಸ್ವಲ್ಪ ಗಲೀಜು ಥರನೇ ಇರುತ್ತೆ. ಆದರೆ ಗಲೀಜೆಲ್ಲ ಅದು ಅವಾಗ ಹೊಸ್ದಾಗಿ ಅವರು ನೀಟಾಗೆಲ್ಲ ಇದು ಮಾಡ್ತಾ ಇರ್ತಾರಲ್ಲ ಅಂಥ ಟೈಮಲ್ಲಿ ಅದು ಏನಾಯಿತೋ ಗೊತ್ತಿಲ್ಲ ಆ ರೀತಿ ಮಾಡೋಕ್ಕವ್ರೆ. ಸೊ ಹಂಗಾಗಿ ಅದು ಹಂಗೆ ಇರುತ್ತೆ. ಸೊ ಅದಕ್ಕೆ ಕ್ಲೀನ್ ಮಾಡ್ತಾಯಿದ್ದೀನಿ. ಮತ್ತು ಮೊನ್ನೆ ಒಬ್ಬರು ನನಗೆ ಇದು ಮಾಡಿದರು, ಮೆಸೇಜ್ ಮಾಡಿದರು ಪರ್ಸ್ನಲ್ಲಿ, ಏನಂದರೆ ನಾವು ಈ ಥರ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ವಿ, ಸೊ ಆದರೆ ನಾನು ತುಂಬ ಬಜೆಟ್ ಹಾಕ್ಬಿಟ್ಟಿದ್ದೀನಿ ವೀಡಿಯೋಸ್ಗೋಸ್ಕರ, ಅಂದರೆ ಯೂಟ್ಯೂಬ್ ವೀಡಿಯೋಸ್ಗೋಸ್ಕರ ಅಂತಂದು ಹೇಳಿದರೆ ಅದೇನಕ್ಕೆ ಆ ರೀತಿ ಮಾಡ್ತಾರೋ ಗೊತ್ತಾಗ್ತಾ ಇಲ್ಲ, ನನಗೆ ಅರ್ಥ ಆಗ್ತಾಯಿಲ್ಲ. ಸೊ ಒಂದು ನಾನು ತುಂಬ ವೀಡಿಯೋಸು ಹಳೆ ವೀಡಿಯೋಸಲ್ಲೆಲ್ಲ ಹೇಳಿದ್ದೀನಿ, ಪದೇ ಪದೇ ಅದೇ ಹೇಳಿದ್ರೆ ನಿಮಗೂ ಕೇಳೋಂಥವ್ರಿಗೂ ಬೇಜಾರು ಅನಿಸುತ್ತೆ. ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ಹೇಳಕ್ಕೆ ಬರಲ್ಲ ವೀಡಿಯೋಸಲ್ಲಿ. ಫಸ್ಟು ನಾನು ಏನು ಹೇಳ್ತೀನಂದರೆ, ಯೂಟ್ಯೂಬು ಇದು ಸೋಷಿಯಲ್ ಮೀಡಿಯಾ ಅನ್ನೋದು ಅದೊಂದು ಲಕ್ ಥರ ಅಷ್ಟೇ. ಲಕ್ ಇದ್ದರೆ ಅದರಲ್ಲಿ ಒಂದು ವ್ಯೂಸ್ ಆಗಿರ್ಬೋದು, ಏನಾದರೂ ಸ್ಯಾಲ್ರಿ ತೊಗೊಳ್ಳೋ ಥರ ನಮಗೆ ಆಗುತ್ತೆ. ನಾವು ಎಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರು, ಯಾವುದೇ ಥರ ಕ್ಲಾರಿಟಿ ಕೊಟ್ಟರು, ಏನು ಮಾಡಿದ್ರು ಸೊ ಅದು ವ್ಯೂಸ್ ಅನ್ನೋದು ಸ್ವಲ್ಪ ಜನಕ್ಕೆ ರೀಚ್ ಆಗಲ್ಲ. ಅದಕ್ಕೆ ಮುಂಚೆನೇ ಯಾವುದೇ ಕಾರಣಕ್ಕೂ ಅಮೌಂಟ್ ಅನ್ನೋದು ನೀವು ಇನ್ವೆಸ್ಟ್ ಮಾಡಬೇಡಿ. ಸೊ ಯೂಟ್ಯೂಬ್ ವೀಡಿಯೋಸ್ಗೋಸ್ಕರ, ಇನ್ಸ್ಟಾಗ್ರಾಮ್ ವೀಡಿಯೋಸು, ಫೇಸ್ಬುಕ್ ವೀಡಿಯೋಸ್ಗೋಸ್ಕರ ಯಾವುದೇ ವೀಡಿಯೋಸ್ ಆಗಿರಲಿ, ಫಸ್ಟ್ ಇನ್ವೆಸ್ಟ್ಮೆಂಟ್ ಅನ್ನೋದು ಕಡಿಮೆ ಇರಬೇಕು. ಸೊ ನಾವು ಅದರಿಂದ ಅರ್ನ್ ಮಾಡಿದಾಗ ಮಾತ್ರ ಅದು ಆ ದುಡ್ಡು ಅದಕ್ಕೆ ಹಾಕಿ ತೊಗೋಬೇಕೇ ಹೊರತು ನಾವು ಸ್ವಂತವಾಗಿ ನಮ್ಮ ದುಡ್ಡನ್ನ ತಗೊಂಡೋಗಿ ಎಲ್ಲ ತಕ್ಕೊಂಡ್ಕೊಂಡು ಬಂದು ಇಟ್ಕೊಂಡ್ರೆ ಅದು ಕಂಪಲ್ಸರಿ ವೇಸ್ಟ್ ಆಗುತ್ತೆ. ಮತ್ತು ಅದು ನಾನು ಹೇಳ್ತೀನಲ್ಲ, ಅಷ್ಟು ಸುಲಭ ಅಲ್ಲ ಅದರಲ್ಲಿ ಸ್ಯಾಲ್ರಿ ತೊಗೊಳ್ಳೋದು. ಸೊ ಅದರಲ್ಲಿ ಲಕ್ ಅನ್ನೋದು ಇರಬೇಕು. ಡೈಲಿ ನಾವು ಒಂದು ದಿನ ಬಿಡದೇ ವೀಡಿಯೋಸ್ ಎಲ್ಲ ಪೋಸ್ಟ್ ಮಾಡ್ತಾ ಇರಬೇಕು. ಆ ಥರ ಮಾಡಿದ್ರೂ ಸ್ವಲ್ಪ ಜನಕ್ಕೆ ಸಕ್ಸಸ್ ಅನ್ನೋದು ಬರಲ್ಲ. ಅದಕ್ಕೆ ನಾನು ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ, ಹಳೆ ವೀಡಿಯೋಸಲ್ಲಿ, ಆ ರೀತಿ ಯಾರೂ ಮಾಡೋಕ್ಕೆ ಹೋಗ್ಬೇಡಿ. ಸೊ ಫಸ್ಟು ಅವರು ಒಂದೂವರೆ ಲಕ್ಷದ್ದು ಒಂದು ಮೊಬೈಲ್ ತೊಗೊಂಡಿದ್ದಾರಂತೆ, ಐಫೋನು. ಆಮೇಲೆ ಇದು ಟ್ರೈಪಾಡ್ ತೊಗೊಂಡಿದ್ದಾರೆ, ಮತ್ತು ರಿಂಗ್ ಲೈಟ್ ತೊಗೊಂಡಿದ್ದಾರೆ, ಮತ್ತು ನಾಲ್ಕೈದು ಸಾವಿರ ಕೊಟ್ಟು ಮೈಕ್ ತೊಗೊಂಡಿದ್ದಾರೆ. ಸೊ ಈ ರೀತಿ ಅದಕ್ಕಿನ್ನೂ ಸ್ವಲ್ಪ ಡೆಕೋರೇಷನ್ ಮಾಡ್ಕೊಳ್ಳೋದಕ್ಕೆ ಅಂತ ವೀಡಿಯೋಸ್ಗೆ ಅಂತ ಅದು ಇದು ಭಾಳ ತೊಗೊಂಡಿದ್ದಾರಂತೆ. ಟೋಟಲಿ ನಿಮ್ಗೆ ಏನಿಲ್ಲ ಅಂದರೂ ಒಂದು ಎರಡು ಲಕ್ಷ ಹತ್ತತ್ರ ಅವರು ಇನ್ವೆಸ್ಟ್ ಮಾಡಿದ್ದಾರೆ ಸೊ ಯೂಟ್ಯೂಬ್ ವೀಡಿಯೋಸ್ಗೋಸ್ಕರ. ನಾನೇ ಅಷ್ಟೊಂದು ಮಾಡಿಲ್ಲ ಇನ್ನೂ. ಸೊ ನಾನು ಸ್ಯಾಲ್ರೀಸ್ ತೊಗೊತಾ ಇದ್ದೀನಿ ಯೂಟ್ಯೂಬಿಂದ ಮತ್ತು ಇನ್ಸ್ಟಾಗ್ರಾಮಿಂದ ಸ್ಯಾಲ್ರಿ, ಅಂದರೆ ಇನ್ಸ್ಟಾಗ್ರಾಮಲ್ಲಿ ಸ್ಯಾಲ್ರಿ ಬರೋಲ್ಲ, ಪ್ರಮೋಷನ್ಸ್ ಎಲ್ಲ ಮಾಡ್ತಾಯಿದ್ದೀನಿ. ಯೂಟ್ಯೂಬಿಂದ ಸ್ಯಾಲ್ರಿ ತೊಗೊತೀನಿ. ನಾನೇ ಇನ್ನೂ ಅಷ್ಟು ಒಳ್ಳೆ ಇದು ಕ್ಯಾಮ್ರಾ ಕ್ವಾಲಿಟಿ ಇರುವಂಥ ಮೊಬೈಲ್ ಆಗಿರ್ಬೋದು, ಕ್ಯಾಮ್ರಾ ಆಗಿರ್ಬೋದು ಇಟ್ಟಿಲ್ಲ.
ಮತ್ತು ರೀಸೆಂಟಾಗಿ ನಾನು ಮೈಕ್ ತೊಗೊಂಡಿದ್ದು. ಮೈಕ್ ಅಂತೂ ನಾನು ಇದರಲ್ಲಿ ಯೂಸ್ ಮಾಡಲ್ಲ, ಏನಾದರೂ ಪ್ರಮೋಷನ್ಸ್ಗೆ ಹಂಗೆ ಹೋದಾಗ ಮಾತ್ರ ಯೂಸ್ ಮಾಡ್ತೀನಿ. ಸೊ ಡೈರೆಕ್ಟ್ ನಾನು ವಾಯ್ಸ್ ಅವರೇ ಕೊಟ್ಬಿಡ್ತೀನಿ, ಮೈಕೆಲ್ಲ ಯೂಸ್ ಮಾಡ್ತಾಯಿಲ್ಲ. ಆದ್ರೂ ತೊಗೊಂಡಿದ್ದು ಮೊನ್ನೆ. ಇನ್ನೂ ರಿಂಗ್ ಲೈಟ್ ಅನ್ನೋದು ತೊಗೊಂಡೇ ಇಲ್ಲ ನಾನು. ನಮ್ಮದು ಹಳೇ ಮನೆ, ಆದ್ರೂ ಸ್ವಲ್ಪ ಬೆಳಕು ಗಾಳಿ ಅನ್ನೋದು ಕಡಿಮೆ ಮನೆ ಒಳಗಡೆ, ತಗೋಬೇಕು ನಾನು. ಸೊ ನನಗೆ ಬೇಕಾಗಿತ್ತು, ಆದ್ರೂ ತೊಗೊಂಡಿಲ್ಲ. ಮತ್ತು ಇದು ನಾನು ಟ್ರೈಪಾಡ್ ಅಂದರೆ ಒಂದು ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಕೊಟ್ಟು ಸ್ಟಾರ್ಟಿಂಗು, ಅಂದರೆ ನನಗೆ ಮೊಬೈಲ್ ಇಟ್ಕೊಂಡು ಈ ಥರ ವೀಡಿಯೋಸ್ ಮಾಡೋಕ್ಕೆಲ್ಲ ನಮ್ಮ ಮನೆಯವ್ರು ಇರ್ತಾ ಇರಲಿಲ್ಲ ಟೈಮ್ಗೆ, ಅದಕ್ಕೋಸ್ಕರ ಅದು ಬೇಕೇ ಬೇಕು ಅಂತ ಒಂದು ನಾನ್ನೂರು ರೂಪಾಯಿ ಕೊಟ್ಟು ಒಂದು ಟ್ರೈಪಾಡ್ ತೊಗೊಂಡು ಬಂದಿದ್ದೆ. ಅದು ನೀವು ನೋಡ್ಬೋದು ಅದು ಯಾವ ಥರ ಇದೆ ಅಂತ ನಾನು ತುಂಬ ವೀಡಿಯೋಸಲ್ಲಿ ತೋರಿಸೀನಿ ಅದು. ಸೊ ನಾನು ಎಲ್ಲ ಮೊನ್ನೆ ಮೊನ್ನೆ ನಾವಿನ್ನೂ ಮೊಬೈಲ್ ಸಮೇತ ತೊಗೊಂಡಿದ್ದು, ಒನ್ ಇಯರ್ ಆಯಿತೋ ಏನೋ ಗೊತ್ತಿಲ್ಲ, ಇನ್ನೂ ಒನ್ ಆ್ಯಂಡ್ ಹಾಫ್ ಇಯರ್ ಏನೋ ಆಯಿತು. ಅದು ಇಷ್ಟು ದಿನ ಅದಕ್ಕೂ ಮುಂಚೆ ನಾನು ಒಂದೆರಡು ಎರಡು ವರ್ಷ ನಾನು ಮಾಡಿದ್ದು. ಸೊ ಬರೀ ಹತ್ತು ಸಾವಿರ ಮೊಬೈಲಲ್ಲಿ. ಅದಕ್ಕೋಸ್ಕರ ಯಾರು ಇನ್ವೆಸ್ಟ್ ಮಾಡೋಕ್ಕೆ ಹೋಗ್ಬೇಡಿ ಸ್ಟಾರ್ಟಿಂಗು. ಸೊ ಇದು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ದುಡ್ಡೆಲ್ಲ ವೇಸ್ಟ್ ಆಗುತ್ತೆ, ಅಷ್ಟು ಬೇಗ ನಮ್ಮ ದುಡ್ಡನ್ನ ಸ್ವಂತ ದುಡ್ಡನ್ನ ತಗೊಂಡು ಹಾಕಬೇಡಿ. ಸೊ ಅದರಲ್ಲಿ ನೀವು ಅರ್ನ್ ಮಾಡಿದ್ರೆ ಮಾತ್ರ ಆ ದುಡ್ಡನ್ನ ಅದಕ್ಕೆ ಹಾಕಿ ಅಷ್ಟೇ. ಸೊ ಇದು ಹೇಳೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಆ ರೀತಿ ಹೊಸಬ್ರು ಯಾರೂ ಮಾಡೋಕ್ಕೆ ಹೋಗ್ಬೇಡಿ. ಸೊ ದುಡ್ಡೆಲ್ಲ ಲಾಸ್ ಮಾಡ್ಕೊತೀರಾ ಹಾಗಾಗಿ. ಸೊ ಅಲ್ಲಿಂದ ನಾವೀಗ ದೇವಸ್ಥಾನ ಹತ್ರ ಬಂದ್ವಿ ಸಂಜೆ, ನನ್ನ ಕೆಲಸಗಳೆಲ್ಲ ಮುಗಿಸ್ಬಿಟ್ಟು. ನೋಡ್ತಾ ಇರ್ಬೋದು ದೇವಸ್ಥಾನ ಇಲ್ಲಿ ಡೈಲಿ ಈ ರೀತಿ ಪೂಜೆಗಳೆಲ್ಲ ಮಾಡ್ತಾವ್ರೆ. ಸೊ ಹಂಗೆ ಕಂಟಿನ್ಯೂ ಆಗುತ್ತೆ ವಿಡಿಯೋ, ಕಂಟಿನ್ಯೂ ಆಗಿ ನೋಡ್ತಾ ಇರಿ, ಸ್ಕಿಪ್ ಮಾಡಿದೆ.
ಹ್ಮ್ ಹ್ಮ್ ನಿಮ್ ಪಂಚಾಮೃತ ಮನೆ ಕೊಟ್ಕೊಂಡ್ ಕದ್ರ. ಹ್ಮ್ ಹ್ಮ್.
ಇದು ಆ ಕಡೆ ಮೂಲೆ ಕೆಳಗಡೆ. ಏ ಬಿಡು ಜಾಣೆ, ನಿಧಾನ ನಿಧಾನ. ಆ ಕಡೆ ಮೂಲೆ ಖಾಲಿ ಐತ್ ನೋಡು.
ನೀನ್ ಸ್ವಲ್ಪ ಹೈಲೈಟ್ ಮಾಡಿ ತೆಗಿಯಪ್ಪ ಚೆನ್ನಾಗಿ.
ಹ್ಞೂನಪ್ಪ, ತೆಗಿತೀನಿ. ಒಂದ್ ಒಂದ್ ಫೋನ್ ಮಾಡ್ಬೇಡ ಸುಮ್ನೆ ನಮ್ಮ ಮಾಮ್ಗೆ ಎಲ್ಲ ತಂಬಸ್ರಿ ಆ ಕಡೆ ಅನ್ನು.
ಖಾಲಿ ಅವನಿಗೆ.
ಕೇಳ್ಬಿಡು.
ಸ್ವಾಮಿ ಪೂಜಾರಿ ಸ್ವಾಮಿ, ಏನ್ ಸ್ವಾಮಿ ಇವತ್ತು ಏನಾದ್ರು ಸ್ಪಾನ್ಸರ್ ಐತಾ?
ನಮ್ಮೂರಲ್ಲಿ ದೇವರ ಪ್ರತಿಷ್ಠಾಪನೆ ಆಯ್ತಲ್ಲ ಮಾರಮ್ಮ ದೇವ್ರದ್ದು, ಅವತ್ತಿಂದ ನಲವತ್ತೆಂಟು ದಿನ ಪೂಜೆ ಮಾಡಬೇಕು ಅಂತ ಹೇಳಿದ್ರು ಡಂಗುರ ಹೊಡ್ಸಿ. ಸೊ ಅವತ್ತಿಂದ ಪೂಜೆಗಳು ನಿಂತಿಲ್ಲ, ಡೈಲಿ ಈ ರೀತಿ ಅನ್ನದಾನ ಮಾಡಿಬಿಟ್ಟು ಸೊ ಡೈಲಿ ಪೂಜೆಗಳು ಮಾಡ್ತಾವ್ರೆ ನಮ್ಮೂರವರು. ಹಾಗಾಗಿ ನಾವು ಯಾವಾಗಲೂ ಬರೋಕ್ಕಾಗಲ್ಲ. ಸೊ ಹಂಗಾಗಿ ಇವತ್ತಿನ ದಿನ ನಮ್ಮ ಮನೆಯವ್ರು ಸ್ವಲ್ಪ ಹೋಗ್ಬಿಟ್ಟು ವೀಡಿಯೋ ಶೂಟ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ನಾನು ಬಂದಿರಲಿಲ್ಲ. ಹಾಗೆಯೇ ನೆಕ್ಸ್ಟು ನಾಳೆ ದಿನವೂ ಕಾರ್ತಿಕ ಲಕ್ಷ ದೀಪೋತ್ಸವ ಹಚ್ಚಬೇಕು ಅಂತಂದೆಲ್ಲ ಹೇಳಿದ್ದಾರೆ. ಸೊ ಹಂಗಾಗಿ ಅದು ವೀಡಿಯೋನ ಶೇರ್ ಮಾಡ್ಕೊತೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಊರಿನ ಜನ ಸ್ವಲ್ಪ ಜನ ಎಲ್ಲ ಬಂದುಬಿಟ್ಟು ಇಲ್ಲಿ ಪೂಜೆಗೆ ಅಂತ ಬಂದಿದ್ದಾರೆ. ಬಂದಾದಮೇಲೆ ಇವತ್ತು ಕಿಚ್ಚ ಸುದೀಪ್ ಅವರ ಅಭಿಮಾನಿ ಬಳಗ ಇರುತ್ತಲ್ಲ, ಸೊ ಅವರು ಎಲ್ಲ ಮಾಡಿಸಿರುವಂಥದ್ದು ಅಡುಗೆ ಎಲ್ಲನೂ. ಸೊ ಎಲ್ರಿಗೂ ಊಟ ಕೊಡ್ತಾ ಇರೋದು ಪಲಾವು ಮತ್ತು ಕೇಸರಿ ಭಾತು, ಮೊಸರು ಬಜ್ಜಿ ಈ ಥರ ಮಾಡಿಸಿದ್ರು. ಸೊ ತುಂಬ ಚೆನ್ನಾಗಿರುತ್ತೆ ಹಳ್ಳಿ ಕಡೆ ಈ ರೀತಿ ರಾತ್ರಿ ಹೊತ್ತು ದೇವಸ್ಥಾನಗಳ ಹತ್ರ ಪೂಜೆ ಮಾಡಿ ಈ ರೀತಿ ಅನ್ನದಾನ ಮಾಡ್ಕೊಂಡು, ಅಂದರೆ ಅಡುಗೆ ಎಲ್ಲ ಮಾಡಿ ಊಟ ಮಾಡ್ಕೊಂಡು ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ನಿಮಗೂ ನೋಡ್ತಿರೋರಿಗೆ ಅನಿಸ್ತಾ ಇರುತ್ತೆ ಯಾವ ರೀತಿ ಇದೆ ಅಂತಂದು ಹೇಳ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ದೇವಸ್ಥಾನ ತುಂಬ ಚೆನ್ನಾಗಿದೆ. ಹೊಸದಾಗಿ ನೀವು ಮೊನ್ನೆ ಎಲ್ಲ ನನ್ನ ವ್ಲಾಗ್ಸ್ ನೋಡಿರ್ಬೋದು. ಸೊ ಆ ದೇವರು ಹತ್ರದಿಂದ ತೋರಿಸ್ತಾ ಇದೀವಿ. ಅವತ್ತು ದೇ ಜಾತ್ರೆಯಲ್ಲಿ ತೋರ್ಸೋಕ್ಕಾಗಲಿಲ್ಲ, ಸಾರಿ ಪ್ರತಿಷ್ಠಾಪನೆ ದಿನ ತೋರ್ಸೋಕ್ಕಾಗಲಿಲ್ಲ. ಸೊ ಇವತ್ತು ನೋಡಿ ತೋರಿಸ್ತಾ ಇದ್ದೀವಿ. ದೇವಿ ಆಶೀರ್ವಾದ ನಿಮಗೂ ಸಿಗಲಿ ಅಂತ ಕೇಳ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಸೊ ಅಲ್ಲಿಂದ ಇವರೆಲ್ಲ ಈಗ ಊಟ ಎಲ್ಲ ಇಟ್ಟರಲ್ಲ, ಸೊ ಅವರೆಲ್ಲ ನಿಂತ್ಕೊಂಡು ಈಗ ಸ್ವಲ್ಪ ಫೋಟೋಸು ವೀಡಿಯೋಸ್ ಎಲ್ಲ ತೆಗೆಸ್ಕೊತಾವ್ರೆ. ಸೊ ಈ ರೀತಿ ನಮ್ಮ ಊರಲ್ಲಿ ಈ ರೀತಿ ಮಾಡ್ತಿದ್ದೀವಿ. ಸೊ ಕಾರ್ತಿಕದಲ್ಲಿ ಈ ರೀತಿ ಪೂಜೆಗಳಾಗಿರ್ಬೋದು, ಇಲ್ಲ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿರೋ ಪೂಜೆಗಳಾಗಿರ್ಬೋದು, ಈ ರೀತಿ ಇತ್ತು. ಸೊ ನೀವು ಯಾವ ರೀತಿ ಎಲ್ಲ ಪೂಜೆಗಳು ಮಾಡ್ತೀರಾ, ಹಬ್ಬಗಳು ಮಾಡ್ತೀರಾ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ. ನಾಳೆಯಿಂದ ಇನ್ನೂ ಒಳ್ಳೊಳ್ಳೆ ವ್ಲಾಗ್ಸ್ನ ನಾನು ಶೇರ್ ಮಾಡ್ಕೊತೀನಿ. ನಮ್ಮ ಹಳ್ಳೀಲಿ ಆಗುವಂಥ ಹಬ್ಬಗಳಾಗಿರ್ಬೋದು, ಪೂಜೆಗಳಾಗಿರ್ಬೋದು ಎಲ್ಲನೂ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಹಾಗೆ ನಿನ್ನೆ ನಾನು ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ತುಂಬ ಜನ ಮೆಸೇಜ್ ಮಾಡಿದ್ರಿ ಏನಕ್ಕೆ ಅಪ್ಲೋಡ್ ಮಾಡಲಿಲ್ಲ ಅಂತ. ನನಗೆ ಅದು ಎಲ್ಲಾದರೂ ಈ ಥರ ಶೂಟ್ಗೆ ಈ ಥರ ಹೋದಾಗ ಅದು ಆಗೋದೇ ಇಲ್ಲ ಅಂಥ ಟೈಮಲ್ಲಿ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಲ್ಲ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching. Bye.